ಭಾರತ್ ಮಾತಾ ಕಿ.
ಜೈ ಹೋ, ಜೈ ಹೋ, ಜೈ ಹೋ.
ಮಹಿಷವಾಡಗಿ ಗ್ರಾಮದಲ್ಲಿ ಇವತ್ತು ಪರಮ ಪೂಜ್ಯ ಸ್ವಸ್ತಿ ಶ್ರೀ ಸಿದ್ಧಸಾಗರ ಗುರುಬಿಂಬ ವೇದಿಕೆಯ ಪ್ರತಿಷ್ಠಾನ ಮಹಾಮಹೋತ್ಸವ ವಿಶ್ವ ಶಾಂತಿಗಾಗಿ, ಆತ್ಮಶಾಂತಿಗಾಗಿ, ವಿಶ್ವ ಕಲ್ಯಾಣಕ್ಕಾಗಿ ಪುಣ್ಯ ಸಂಪಾದನಾರ್ಥ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ದೊರಕರಿಸಿರ್ತಕ್ಕಂಥ ಪರಮ ಪೂಜ್ಯ ಆಚಾರ್ಯ ರತ್ನ ಶ್ರೀ ನೂರ ಎಂಟು ಕುಲರತ್ನ ಭೂಷಣ ಮುನಿಗಳ ಮಹಾಮಹಾರಾಜರ ಪಾದಕಮಲಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದೇ ತರನಾಗಿ ಪರಮ ಪೂಜ್ಯ ಶ್ರೀ ನೂರ ಎಂಟು ಉತ್ತಮ ಸಾಗರ ಮುನಿ ಮಹಾರಾಜರ ಪಾದಕಮಲಿಗೂ ಕೂಡ ಅತ್ಯಂತ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ
ಇವ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಕ್ಕೆ
ಊರಿನ ಹಿರಿಯರು,
ನಾನು ಒಂದ್ ಸ್ವಲ್ಪ ಇವ್ರ ಬಗ್ಗೆ ಹೇಳ್ತೇನ್ರಿ, ಆಮೇಲೆ ನೀವು.
ನನ್ನ ಆತ್ಮೀಯ ಗೆಳೆಯರು ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ರವರೇ, ಇನ್ನೊಬ್ಬರು ಹಿರಿಯರು ಆತ್ಮೀಯರು ಆಗಿರ್ತಕ್ಕಂಥ ಅರವಿಂದರಾವ್ ದೇಶಪಾಂಡೆ ಅವರೇ, ಇನ್ನೊಬ್ಬ ಊರಿನ ಗಣ್ಯರು ಆತ್ಮೀಯರು ಆಗಿರ್ತಕ್ಕಂಥ ಅರುಣ್ ಯಲಗುದ್ರಿ ಅವರೇ, ಇನ್ನೊಬ್ಬ ನನ್ನ ಆತ್ಮೀಯ ಗೆಳೆಯರು ಆಗಿರ್ತಕ್ಕಂಥ ದೀಪಕ್ ಪಾಟೀಲ್ರವರೇ, ಮತ್ತೊಬ್ಬ ಮಿತ್ರರಾಗಿರ್ತಕ್ಕಂಥ ಅಮರ್ ದುರ್ಗಣ್ಣವರವರೇ, ಜಿನ್ನಪ್ಪ ನಂದಗಾಂವ್ ಅವರೇ, ವೆಂಕಣ್ಣ ಶೆರಟ್ಟಿ ಅವರೇ, ಭೀಮಸಿ ಮುಗ್ನರವರೇ ಮತ್ತು ಈ ಕಾರ್ಯಕ್ರಮದ ಒಬ್ಬ ಸರ್ಕಾರಿ ಅಧಿಕಾರಿ ಆಗಿರ್ತಕ್ಕಂಥ ಕಾಡಣ್ಣ ಜೈನ್ರವರೇ, ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಒಂದು ಸಭೆಯಲ್ಲಿ ಸಮ್ಮಿಲನರಾಗಿರ್ತಕ್ಕಂಥ ಎಲ್ಲ ಶ್ರಾವಕ ಮತ್ತು ಶ್ರಾವಕಿಯರಿಗೆ ನಿಮ್ಮೆಲ್ಲರಿಗೂ ಕೂಡ ಜೈ ಜಿನೇಂದ್ರ.
ಜೈ ಜಿನೇಂದ್ರ.
ಜೈ ಜಿನೇಂದ್ರ.
ಮಹಿಷವಾಡಿಗೆ ಒಳಗ ಹಿಂದೆ ಕೆಲವು ವರ್ಷಗಳ ಹಿಂದೆ ಎರಡು ಬಾರಿ ಪಂಚಕಲ್ಯಾಣ ಮಹಾಮಹೋತ್ಸವವನ್ನು ಆಚರಣೆ ಮಾಡಿ ತಾವೆಲ್ಲರೂ ಕೂಡ ಸದ್ಗುಣಿಗಳಾಗಿರ್ತಕ್ಕಂಥದ್ದು. ಮತ್ತೆ ಈ ವರ್ಷಕ್ಕೆ ಪರಮ ಪೂಜ್ಯ ಆಚಾರ್ಯ ಸಾವಿರದ ಎಂಟು ಕುಲರತ್ನ ಭೂಷಣ ಮಹಾರಾಜರ ನೇತೃತ್ವದಲ್ಲಿ ಮತ್ತೊಮ್ಮೆ ಇದೊಂದು ಅತ್ಯಂತ ಭಕ್ತಿಗೆ ಹೆಸರಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ನೋಡಿ, ಇಲ್ಲಿ ವಿಶ್ವಶಾಂತಿಗಾಗಿ, ಆತ್ಮಶಾಂತಿಗಾಗಿ, ವಿಶ್ವ ಕಲ್ಯಾಣಕ್ಕಾಗಿ ಮತ್ತು ಅದರ ಜೊತೆಗೆ ಆತ್ಮ ಕಲ್ಯಾಣವನ್ನು ಮಾಡ್ಕೋಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದರು. ಬಹುಶಃ ಹಿಂದಿನ ಯಾವ ದಿನಮಾನದಲ್ಲಿನೂ ಕೂಡ ಮಹಿಷವಾಡಿಗೆ ಒಳಗೆ ಇಷ್ಟು ದೊಡ್ಡ ಪ್ರಮಾಣದ ಅದ್ಧೂರಿಯಾಗಿ ಕಾರ್ಯಕ್ರಮ ಆಗದೇ ಇರ್ತಕ್ಕಂಥದ್ದು ಇವತ್ತು ಮಾಡಿ ತೋರಿಸಿದ್ದೀರಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಭಕ್ತಿಗೆ ಇನ್ನೊಂದು ಹೆಸರು ಯಾವುದಂದ್ರೆ ಅದು ಜೈನ ಧರ್ಮ. ಅದರಲ್ಲಿ ವಿಶೇಷವಾಗಿ ಆಯುಷ ಧರ್ಮವನ್ನು ಪ್ರತಿಪಾದನೆಯನ್ನು ಮಾಡಿ ಆ ಒಂದು ನಿಷ್ಠೆಯನ್ನು ಇಟ್ಕೊಂಡು ಆಯುಷ್ಯನ್ನ ನಾವು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇಡೀ ಜೀವನದುದ್ದಕ್ಕೆ ಬಹುತೇಕ ನನಗನ್ನಿಸುತ್ತೆ ಯಾವ ಧರ್ಮದಲ್ಲಿನೂ ಕೂಡ ಇಷ್ಟು ನಿಷ್ಠೆ ಮತ್ತು ತತ್ವಗಳನ್ನು ಇಟ್ಕೊಂಡು ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಬೇರೆ ಕಡೆ ಕಡಿಮೆ. ಆದರೆ ಜೈನ ಧರ್ಮದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ನಿಷ್ಠೆ ಭಕ್ತಿಯನ್ನು ಇಟ್ಕೊಂಡು ಈ ಧರ್ಮವನ್ನು ಆಚರಣೆ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ನೀರು ಕೊಡು.
ವಿಶೇಷವಾಗಿ ಎಲ್ಲ ಮಹಾಮುನಿಗಳು ನಮ್ಮನ್ನೆಲ್ಲರನ್ನೂ ಕೂಡ ಉದ್ಧಾರ ಮಾಡಬೇಕು ಅಂತ ಹೇಳಿ ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ. ಕಾರಣ ಏನಂದರೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿರ್ತಾವ. ಆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಕೊನೆಗೆ ಆ ಭಗವಂತ ಒಂದು ಸರಿ ನಮಗೆ ಅವಕಾಶ ಕೊಡ್ತಾನ, ಮಾನವನಾಗಿ ನಮಗೆ ಜನಿಸ್ಲಿಕ್ಕೆ ಅವಕಾಶ ಕೊಡ್ತಾನೆ. ಪ್ರಾಣಿ ಪಕ್ಷಿಗಳಿಗೆ ವಿವೇಕ ಇಲ್ಲ, ಪಶುಗಳಿಗೆ ವಿವೇಕ ಇಲ್ಲ. ಆದರೆ ನಿಜವಾದ ವಿವೇಕ ಯಾರಿಗಿದೆ ಅಂದರೆ ಮನುಷ್ಯನಿಗೆ ಮಾತ್ರ. ಆ ವಿವೇಕ ನಮಗೆ ಭಗವಂತ ಕೊಟ್ಟ ಮೇಲೆ ನಾವೆಲ್ಲರೂ ಕೂಡ ಏನು ಚಿಂತನೆ ಮಾಡ್ತೀವಿ, ಎಲ್ಲ ಮಹಾತ್ಮರ ಸಂದೇಶ ಏನಪ್ಪಾ ಅಂತಂದರೆ, ಈ ಹುಟ್ಟು ಸಾವು ಅಂತಕ್ಕಂಥ ಬಹುಬಂಧನ ಏನಿದೆ, ಈ ಬಹುಬಂಧನದಿಂದ ನನಗೆ ಮುಕ್ತಿಯನ್ನು ಕೊಡು, ಆತ್ಮ ಕಲ್ಯಾಣ ಮಾಡ್ಕೊಳ್ಳಿಕ್ಕೆ ನನಗೊಂದು ಅವಕಾಶ ಕೊಡು ಅಂತ ಹೇಳಿ ಆ ಭಗವಂತನಲ್ಲಿ ಮನುಷ್ಯರಾಗಿ ನಾವು ಆ ಭಗವಂತನ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಆತ್ಮ ಕಲ್ಯಾಣ ಅಂತಂದ್ರೆ ಈ ಜನನ ಮರಣ ಅಂತಕ್ಕಂಥ ಏನು ಬಾಧೆ ಇದೆ, ಈ ಜನನ ಮರಣ ಅಂತಕ್ಕಂಥ ಬಹುಬಂಧನದಿಂದ ಮುಕ್ತಿ ಆಗಬೇಕಾದ್ರೆ ನಾವು ಧರ್ಮದ ದಾರಿಯನ್ನು ಹಿಡಿಬೇಕು. ಆ ಧರ್ಮದ ದಾರಿಯಲ್ಲಿ ನಡೀತಾ ನಡೀತಾ ಆ ಭಗವಂತನಿಗೆ ಪ್ರೀತಿ ಆಗುವಾಗೆ, ಆ ಭಗವಂತ ಆನಂದ ಆಗುವವರೆಗೆ ನಾವು ಮನುಷ್ಯರಾಗಿ ಕಾರ್ಯಗಳನ್ನು ಮಾಡಬೇಕು. ಇಲ್ಲಿ ಧರ್ಮ ಮತ್ತು ಅಧರ್ಮ ಅಂತಕ್ಕಂಥದ್ದು ಎರಡಿರುತ್ತೆ ನಮ್ಮ ಜೀವನದಲ್ಲಿ. ಯಾರು ಧರ್ಮದಿಂದ ಭಗವಂತನ ಮೇಲೆ ನಿಷ್ಠೆಯನ್ನು ಇಟ್ಕೊಂಡು ಆ ಭಗವಂತನ ಆರಾಧನೆಯನ್ನ ಮಾಡಿ ಆ ಭಗವಂತನಿಗೆ ಪ್ರೀತಿಯಾಗುವ ಹಾಗೆ ನಾವು ನಡ್ಕೊಂಡಾಗ ಮಾತ್ರ ಆ ಭಗವಂತ ನಮ್ಮನ್ನ ಮುಕ್ತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಮುಕ್ತಿ ಪಡ್ಕೋಬೇಕಾದ್ರೆ ಅದು ಕೇವಲ ಮಾನವ ಜನ್ಮಕ್ಕೆ ಮಾತ್ರ ಸಾಧ್ಯ ಇದೆ. ಅಂತ ಒಂದು ಭಕ್ತಿಯನ್ನ ಮಾಡಲಿಕ್ಕೆ ಮಾನವರಿಗೆ ಮಾತ್ರ ಅದು ಸಾಧ್ಯ ಅಂತಕ್ಕಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಧರ್ಮ ಏನು ಹೇಳುತ್ತೆ ಅಂದ್ರೆ ನ್ಯಾಯ, ನೀತಿ, ಧರ್ಮ. ಈ ಧರ್ಮ ನ್ಯಾಯ ಮತ್ತು ಅನ್ಯಾಯ ಎರಡು ವಿಷಯಗಳನ್ನು ನಮ್ಮ ಮುಂದಿಡ್ತಾರೆ. ಧರ್ಮ ಅಂದ್ರೆ ಏನು, ಅಧರ್ಮ ಅಂದ್ರೆ ಏನು ಅಂತ ನಾನೊಂದು ಸಣ್ಣ ಉದಾಹರಣೆಯನ್ನು ಕೊಟ್ಟು, ಯಾಕಂದ್ರೆ ಇನ್ನೂ ಪರಮ ಪೂಜ್ಯರು ತಮ್ಮ ಅನೇಕ ಕ್ರಿಯೆಗಳನ್ನ, ಕಾರ್ಯಕ್ರಮಗಳನ್ನ, ಪೂಜಾ ವಿಧಿ ವಿಧಾನಗಳನ್ನ ಮಾಡ್ತಕ್ಕಂಥ ಸಂದರ್ಭ ಇರೋದ್ರಿ.
ನಾನು ಹೆಚ್ಚಿಗೆ ಸಮಯ ತಗೊಳ್ಳಿಕ್ಕೆ ಹೋಗೋದಿಲ್ಲ. ಇದೊಂದು ಧರ್ಮಸಭೆ ಇದೆ. ಈ ಧರ್ಮಸಭೆಯಲ್ಲಿ ನಾನು ಯಾವುದೇ ರೀತಿಯ ರಾಜಕಾರಣವನ್ನು ಕೂಡ ಬೆರೆಸಲಿಕ್ಕೆ ಹೋಗೋದಿಲ್ಲ. ಧರ್ಮ ಅಂದರೆ ಏನು, ಅಧರ್ಮ ಅಂದರೆ ಏನು, ಇವೆರಡೂ ನಮ್ಮ ಮುಂದೆ ಭಗವಂತ ಇಟ್ಟಿರ್ತಾನೆ. ನಾವು ಅದನ್ನು ಯಾವುದು ಆಯ್ಕೆ ಮಾಡ್ಕೋಬೇಕು, ಯಾವುದು ಆಯ್ಕೆ ಮಾಡಿಕೊಂಡ್ರೆ ಆ ಭಗವಂತ ನಮಗೆ ಕರುಣಿಸ್ತಾನು ಅಂತಕ್ಕಂಥದ್ದನ್ನು ನಾವು ಆಲೋಚನೆ ಮಾಡಬೇಕು. ಎಲ್ಲರೂ ಹೇಳ್ತಾರೆ ಅನೇಕ ಧರ್ಮಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ, ಕೊನೆಗೆ ಯಾವುದೇ ದಾರಿಯಿಂದ ಬಂದ್ರೂ ಯಾವುದೇ ಮಾರ್ಗದಿಂದ ಬಂದ್ರೂ ಆ ಸೃಷ್ಟಿಕರ್ತ ಭಗವಂತ ಅಂತಕ್ಕಂಥದ್ದು ಒಬ್ಬನೇ ಇದ್ದಾನೆ. ಅನೇಕ ಧರ್ಮಗಳು ಬೇರೆ ಇರ್ಬೋದು, ವಿಧಾನಗಳು ಬೇರೆ ಇರ್ಬೋದು, ಆದರೆ ಕೊನೆಗೆ ನಾವು ಕಾಣ್ತಕ್ಕಂಥದ್ದು ಆ ಭಗವಂತನನ್ನು. ಎಲ್ಲ ಅನೇಕ ಮುನಿ ಮಹಾರಾಜ್, ಅನೇಕ ಸ್ವಾಮೀಜಿಗಳು ನಮ್ಗೆಲ್ರಿಗೂ ಕೂಡ ಸನ್ಮಾರ್ಗವನ್ನು ಏನು ತೋರಿಸ್ತಾರೋ ಅಂತಂದರೆ, ನೀನು ಮಾನವನಾಗಿ ಹುಟ್ಟಿದ ಮೇಲೆ ಧರ್ಮದಿಂದ ನೀನು ನಡೆದದ್ದಾದರೆ ಈ ಒಂದು ಹುಟ್ಟು ಸಾವು ಅಂತಕ್ಕಂಥ ಬಹುಬಂಧನದಿಂದ ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ. ಅದರಗೋಸ್ಕರ ನೀನು ಆತ್ಮ ಕಲ್ಯಾಣವನ್ನು ಮೊದಲು ಮಾಡ್ಕೋ ಅಂತ ಹೇಳ್ತಾರೆ. ಆತ್ಮ ಕಲ್ಯಾಣ ಮಾಡ್ಕೋಬೇಕಾದ್ರೆ ಮೊದಲು ನಮ್ಮ ಮತಿಯನ್ನು ಸ್ವಚ್ಛಗೊಳಿಸ್ಬೇಕು. ಮತಿಯನ್ನು ಸ್ವಚ್ಛಗೊಳಿಸ್ಬೇಕಾದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಮತಿ ಅಂದರೆ ಬುದ್ಧಿ. ಆ ಬುದ್ಧಿಯನ್ನು ನಾವು ಸ್ವಚ್ಛ ಮಾಡಬೇಕು. ಅದನ್ನು ಬಹಳ ಚೆನ್ನಾಗಿ ಹದ ಮಾಡಬೇಕಾದ್ರೆ ಎಲ್ಲಿ ಹೋಗ್ಬೇಕಂತಂದರೆ ಇಂಥ ಮಹಾಮುನಿಗಳ ಸಾನ್ನಿಧ್ಯದೊಳಗೆ ಹೋದಾಗ ಮಾತ್ರ ಆ ಮತಿಗೆ ಮಂಗಲ ಆಗಲಿಕ್ಕೆ ಸಾಧ್ಯ ಇದೆ. ಈಗ ನಾವು ಹೊಲಕ್ಕೆ ಹೋಗ್ತೀವಿ, ಕಬ್ಬ ಹಚ್ಚಿರ್ತೀವಿ. ಆ ಕಬ್ಬ ಚೆನ್ನಾಗಿ ಬೆಳಿಬೇಕಾದ್ರೆ ಅದರ ಮುಂದೆ ಅದರ ಪಕ್ಕಕ್ಕೆ ಇರ್ತಕ್ಕಂಥ ಕಸ ಕಡ್ಡಿಗಳನ್ನು ಯಾವ ಥರ ತೆಗಿತೀವಿ, ಆ ಕಸ ಕಡ್ಡಿಗಳನ್ನು ತೆಗೆದಾಗ ಉತ್ತಮ ಬೆಳೆ ಏನು ಬರುತ್ತಲ್ಲ ಕಬ್ಬು ಅಂತಕ್ಕಂಥದ್ದು. ಹಾಗೆ ನಾವು ಉತ್ತಮವಾಗಿರ್ತಕ್ಕಂಥ ಸನ್ಮಾರ್ಗಕ್ಕೆ ಹೋಗಲಿಕ್ಕೆ ನಮ್ಮ ಮತಿಯಲ್ಲಿರ್ತಕ್ಕ ಕಲುಷಿತವಾಗಿರ್ತಕ್ಕಂಥ ಬುದ್ಧಿಗಳನ್ನು ಹೊರಗೆ ತೆಗಿಲಿಕ್ಕೆ ಆ ಮಹಾಮುನಿಗಳು ಕೊಡ್ತಕ್ಕಂಥ ಸಂದೇಶದಿಂದ ಮಾತ್ರ ಅದು ಸಾಧ್ಯ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಅದರಿಂದ ಮಾತ್ರ ನಮ್ಮ ಮತಿಗೆ ನಮ್ಮ ಸ್ವಚ್ಛವನ್ನು ಮಾಡಿ ಆಮೇಲೆ ಧರ್ಮದಿಂದ ನಾವು ಪ್ರತಿಪಾದನೆಯನ್ನು ಮಾಡಿಕೊಂಡು ನಡ್ಕೊಂಡು ಹೋದಾಗ ನಮ್ಮ ಆತ್ಮ ಕಲ್ಯಾಣ ಆಗಲಿಕ್ಕೆ ಅದು ಸಾಧ್ಯ ಆಗ್ತದೆ. ಯಾವಾಗ ಆತ್ಮ ಕಲ್ಯಾಣ ಅಂತಂದರೆ ಏನು ಅಂದರೆ, ಈ ಹುಟ್ಟು ಸಾವು ಅಂತಕ್ಕಂಥದ್ದು ನಿರಂತರವಾಗಿರ್ತದೆ. ಹುಟ್ಟುವುದು ಆಕಸ್ಮಿಕ, ಸಾವು ನಿಶ್ಚಿತ. ಈ ಹುಟ್ಟು ಮತ್ತು ಸಾವು ಮಧ್ಯದಲ್ಲಿ ಇರ್ತಕ್ಕಂಥ ಏನು ನಮ್ಮ ಬದುಕಿದೆಯಲ್ಲ, ಇದು ಬಹಳ ಅಪರೂಪವಾಗಿರ್ತಕ್ಕಂಥ ಬದುಕು. ಈ ಅಪರೂಪವಾಗಿರ್ತಕ್ಕಂಥ ಬದುಕನ್ನು ಯಾವ ನಿಟ್ಟಿನೊಳಗೆ ನಾವು ನಡ್ಕೋಬೇಕು, ಯಾವ ಥರದಿಂದ ನಾವು ನಡ್ಕೋಬೇಕು ಅಂತಂದರೆ ಅದಕ್ಕೆ ಮಾರ್ಗದರ್ಶನ ಮಾಡೋರು ಯಾರಪ್ಪ ಅಂತಂದರೆ, ಶಾಲೆ ಒಳಗೆ ಹೆಂಗೆ ಮಾಸ್ತರ್ ನಮಗೆ ಬುದ್ಧಿಯನ್ನು ಹೇಳಿ ನಮ್ಮನ್ನು ವಿದ್ಯಾವಂತನಾಗಿ ಮಾಡ್ತಾನೋ ಹಾಗೆ ಸಂತ ಮಹಾಂತರ ಹತ್ರ ಹೋದಾಗ ಮಾತ್ರ ಆ ಒಂದು ಸನ್ಮಾರ್ಗವನ್ನು ತೋರಿಸ್ಲಿಕ್ಕೆ ಅವರಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಬಹುಶಃ ಈ ಆಧ್ಯಾತ್ಮದ ಬಗ್ಗೆ ಮಾತಾಡ್ತಾ ಮಾತಾಡ್ತಾರೆ ಬಹುತೇಕ ಒಂದು ಗಂಟೆ ಸಮಯ ಬೇಕಾಗತ್ತೆ. ನಮಗೂ ಟೈಮ್ ಇಲ್ಲ ಮತ್ತು ಇಲ್ಲಿ ಅನೇಕ ಕಾರ್ಯಕ್ರಮಗಳ ವಿಧಿವಿಧಾನಗಳನ್ನು ಮಾಡ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ಮಾತನ್ನು ನಾನು ಹೇಳ್ತೀನಿ, ನಮ್ಮ ತಾಲೂಕದಲ್ಲಿರ್ತಕ್ಕಂಥ ಜೈನ ಸಮುದಾಯ ಅನೇಕ ಗ್ರಾಮಗಳಲ್ಲಿ ಅನೇಕ ಮುನಿ ಮಹಾರಾಜರನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಭೂಮಿ ಅದು ಯಾವುದಂದ್ರೆ ನಮ್ಮ ಅಥಣಿ ತಾಲೂಕ ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳ್ಕೋತೀವಿ. ಭಾಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಆಯ್ಕೆ ಆಗಿದ್ದೀನಿ. ನಮ್ಮ ಚಿಹ್ನೆ ಯಾವುದಪ್ಪ ಅಂತಂದರೆ ಅದು ಹಸ್ತ. ಈ ಕಾಂಗ್ರೆಸ್ ಪಕ್ಷಕ್ಕೆ ಈ ಹಸ್ತ ಹೇಗೆ ಬಂತು ಅಂದರೆ ಬಹಳಷ್ಟು ಜನರಿಗೆ ಗೊತ್ತಿದೆ, ಆದರೆ ನೆನಪು ಮಾಡಿಕೊಡೋಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇವತ್ತು ಹಿಂದಿನ ಕಾಲದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಪಕ್ಷ ವಿಭಜನೆ ಆಯ್ತು, ಎರಡು ಭಾಗ ಆಯ್ತು. ಮೊದಲು ಕಾಂಗ್ರೆಸ್ ಪಕ್ಷದ ಚಿಹ್ನೆ ಆಕಳು ಮತ್ತು ಕರು ಇತ್ತು. ಬ್ರಹ್ಮಾನಂದ ರೆಡ್ಡಿ ಅವರಿಗೆ ಮತ್ತು ಇಂದಿರಾ ಗಾಂಧಿ ಅವರಿಗೆ ವಿಭಜನೆ ಆಯ್ತು. ವಿಭಜನೆ ಆದಂಥ ಸಂದರ್ಭದಲ್ಲಿ ಆಕಳು ಮತ್ತು ಕರು ಅಂತಕ್ಕಂಥ ಚಿಹ್ನ ಅದು ಚುನಾವಣೆಯ ಅಧಿಕಾರಿಗಳ ವ್ಯಾಪ್ತಿಯಲ್ಲಿ ಸೀಸ್ ಆಯ್ತು. ಇಂದಿರಾ ಗಾಂಧಿ ಅವರು ಚಿಂತಾಕ್ರಾಂತರಾಗಿದ್ದು, ಇನ್ನು ಮುಂದೆ ಏನು ಮಾಡಬೇಕು ಅಂತ ಹೇಳಿ. ಅವಾಗ ದಿಲ್ಲಿ ಒಳಗೆ ಒಂದು ಆಶ್ರಮ ಇತ್ತು. ಅಲ್ಲಿ ಆಶ್ರಮದಲ್ಲಿ ಮಹಾಮುನಿಗಳಿದ್ರು. ಅವರು ಯಾರು ಅಂದ್ರೆ ನಮ್ಮ ತಾಲೂಕಿನ ನಿಮ್ಮ ತಾಲೂಕಿನ ಪುಣ್ಯಭೂಮಿಯಾಗಿರ್ತಕ್ಕಂಥ ಸೇಟ್ಬಾಳ್ ಗ್ರಾಮದಲ್ಲಿ ಯಾರಿದ್ರು ಅನ್ನೋದು ನಿಮಗೆ ಗೊತ್ತದ?
ವಿದ್ಯಾನ್ ಸಾಗರ ಮುನಿ ಮಹಾರಾಜರು, ವಿದ್ಯಾನಂದ ಮುನಿ ಮಹಾರಾಜರು ಅವರ ಹತ್ರ ಇಂದಿರಾ ಗಾಂಧಿ ಅವ್ರು ಹೋಗ್ತಾರೆ. ಇಂದಿರಾ ಗಾಂಧಿ ಅವರು ಹೋದಾಗ ಬಹಳ ದುಗುಡತೆ ಇತ್ತು, ಏನ್ ಮಾಡಬೇಕು ಮುಂದಿನ ದಿನಮಾನದಲ್ಲಿ ಅಂತ ಹೇಳಿ. ಅವತ್ತು ಆ ಮುನಿ ಮಹಾರಾಜರ ಹತ್ರ ಹೋಗಿ ಆಶೀರ್ವಾದ ಪಡ್ಕೋತಾರೆ. ಆಶೀರ್ವಾದ ಪಡ್ಕೊಂಡು ಅವರಿಗೆ ಹೇಳ್ತಾರೆ, ಒಂದು ಉಪದೇಶ ಮಾಡ್ತಾರೆ, ನಿನಗೊಂದು ಚಿನ್ನವನ್ನು ನಾನು ಕೊಡ್ತೀನಿ, ಆ ಚಿನ್ನವನ್ನು ತಗೊಂಡು ನಿನ್ನ ರಾಜಕಾರಣ ಪುನಃ ಪ್ರಾರಂಭ ಮಾಡು, ಭವಿಷ್ಯದೊಳಗ ಅಜರಾಮರವಾಗಿ ಈ ಭೂಮಿ ಮೇಲೆ ನಿನ್ನ ಹೆಸರು ಉಳಿತದ ಅಂತಕ್ಕಂಥ ಮಾತನ್ನ ಅವತ್ತು ನಮ್ಮ ತಾಲೂಕಿನ ಈ ಪುಣ್ಯ ಭೂಮಿಯಲ್ಲಿ ಜನಿಸಿರ್ತಕ್ಕಂಥ ಮಹಾನ್ ಸ್ವಾಮೀಜಿಗಳು ಅವರು ಶೇಟ್ಬಾಳ್ದವ್ರು. ಅವರು ಅವತ್ತಿನ ದಿವಸ ಹಸ್ತವನ್ನು ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡಿದ ಮೇಲೆ ಇಡೀ ದೇಶದಲ್ಲಿ ಇವತ್ತು ಏನಾದರೂ ಕಾಂಗ್ರೆಸ್ ಪಕ್ಷ ಜೀವಂತವಾಗಿದೆ ಅಂದರೆ ಅದಕ್ಕೆ ಕಾರಣ ಏನಂತಂದ್ರೆ ಅದು ನಮ್ಮ ಮುನಿ ಮಹಾರಾಜರು ಅಂತಕ್ಕಂಥ ಹೆಮ್ಮೆ ನಿಮಗೆಲ್ರಿಗೂ ಇರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನನಗೆ ಅನೇಕ ಮುನಿ ಮಹಾರಾಜರು ಹೇಳಿದರು, ಬೆಳಗಾವದಲ್ಲಿ ಅನೇಕ ಕಡೆ ಹೋದಾಗ ನಮ್ಮ ಸಮಾಜ, ನಮ್ಮ ಧರ್ಮ ಇವತ್ತಿನ ದಿವಸ ನಮ್ಮ ಧರ್ಮದ ಅನುಸಾರವಾಗಿ ನಮಗೆ ಸರ್ಕಾರದ ಸವಲತ್ತುಗಳು ಇರಬೇಕು. ನಾವು ವಿಶೇಷವಾಗಿ ಶಾಕಾಹಾರಿಗಳು, ಅದರ ಜೊತೆಗೆ ಶಾಕಾಹಾರಿಯಲ್ಲಿದ್ದರೂ ಕೂಡ ನಾವು ಸಾತ್ವಿಕ ಆಹಾರವನ್ನು ಸೇವನೆ ಮಾಡ್ತಕ್ಕಂಥ ನಮ್ಮ ಧರ್ಮ. ಅದರಿಂದ ನಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಕಲಿತಕ್ಕಂಥ ಸಂದರ್ಭದಲ್ಲಿ ನಾವು ಹಾಸ್ಟೆಲ್ಗಳಿಗೆ ನಮ್ಮ ಮಕ್ಕಳನ್ನು ಇಟ್ಟಾಗ ಸಾಮೂಹಿಕವಾಗಿ ನಮಗೆ ಊಟದ ವ್ಯವಸ್ಥೆ ಮಾಡಿದರೆ ಅಹಿಂಸಾ ಧರ್ಮಕ್ಕೆ ಚ್ಯುತಿ ಬರುತ್ತೆ. ಅದರಿಂದ ನಮ್ಮ ಸಮಾಜದ ಮಕ್ಕಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ಗಳನ್ನು ತೆಗೆದು ಅವರಿಗೆ ಸಾತ್ವಿಕ ಆಹಾರವನ್ನು ಕೊಡ್ತಕ್ಕಂಥ ಸಸ್ಯಾಹಾರ ಆಹಾರವನ್ನು ಕೊಡಬೇಕಂತ ನನಗೆ ಸೂಚ್ಯವಾಗಿ ಹೇಳಿದರು. ಅದನ್ನು ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಹೇಳಿದ ಮೇಲೆ ಇವತ್ತು ಅಲ್ಪಸಂಖ್ಯಾತರ ಇಲಾಖೆಯ ಸಚಿವರಿಗೆ ಸೂಚನೆಯನ್ನು ಕೊಟ್ಟು, ನಾನೊಂದು ಹಿಂದೆ ಮಾತು ಹೇಳಿದ್ದೆ, ನಾನು ಬೆಳಗಾವದಲ್ಲಿ ಎಲ್ಲ ಜೈನ ಸಮುದಾಯದ ಒಂದು ಸಮಾವೇಶ ಆಗಿತ್ತು. ಅವಾಗೊಂದು ನನಗೆ ಮನವಿ ಪತ್ರವನ್ನು ಕೊಟ್ಟಿದ್ರು. ಈ ವಿಷಯವನ್ನು ಜೈನ ಸಮಾಜಕ್ಕೆ ಅಲ್ಪಸಂಖ್ಯಾತರ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮವನ್ನು ಸ್ಥಾಪನೆ ಮಾಡಬೇಕು, ನಮ್ಮೆಲ್ಲರಿಗೂ ಕೂಡ ಸಾತ್ವಿಕ ಆಹಾರವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಒಂದು ಒತ್ತಾಸೆಯನ್ನು ಮಾಡಿದ್ರು. ಆ ಒತ್ತಾಸೆಯನ್ನು ನಿಮ್ಮ ಪ್ರತಿನಿಧಿಯಾಗಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡ್ಕೊಂಡು ನಾನು ಶಾಸಕನಾದ ಮೇಲೆ ನೀವು ಹೊರಿಸಿರ್ತಕ್ಕಂಥ ಋಣದ ಭಾರವನ್ನು ಸ್ವಲ್ಪ ಆದರೂ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ನಿಮ್ಮ ಧ್ವನಿಯಾಗಿ ನಾನು ವಿಧಾನಸಭೆಯಲ್ಲಿ ಆ ಮಾತನ್ನು ಆಡಿದಾಗ ಇವತ್ತು ರಾಜ್ಯ ಸರ್ಕಾರ ಬೆಳಗಾವದಲ್ಲಿ, ಧಾರವಾಡದಲ್ಲಿ, ಗುಲ್ಬರ್ಗಾದಲ್ಲಿ, ಮುಂದಿನ ದಿನಮಾನದಲ್ಲಿ ತಾಲೂಕಾ ಮಟ್ಟದಲ್ಲಿನೂ ಕೂಡ ಪ್ರತ್ಯೇಕವಾಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಸಸ್ಯಾಹಾರಿ ಹಾಸ್ಟೆಲ್ಗಳನ್ನು ಪ್ರಾರಂಭ ಮಾಡಿದ್ದು ಮತ್ತು ಇನ್ನೂ ಮಾಡ್ತೀವಿ ಅಂತಕ್ಕಂಥದ್ದು. ಅದರ ಜೊತೆಗೆ ಮುಂದಿನ ಸಂದರ್ಭದಲ್ಲಿ ಜೈನ ಸಮುದಾಯ ಅಲ್ಪಸಂಖ್ಯಾತರ ನಿಗಮದಲ್ಲಿ ಸೇರಿಕೊಂಡಿದೆ. ಇದರಲ್ಲಿ ಬಹಳಷ್ಟು ಧರ್ಮಗಳಿದ್ದಾವೆ, ಜಾತಿಗಳಿದ್ದಾವೆ. ನಿಮ್ಮ ಪಾಲು ಸರಿಯಾಗಿ ಸಿಗದೇ ಇರೋದರಿಂದ ನಿಮ್ಮ ಪಾಲಿನ ಏನು ಯೋಜನೆಗಳಿದ್ದಾವೆ, ಆ ಯೋಜನೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಬರಬೇಕಾದ್ರೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಜೈನ ಅಭಿವೃದ್ಧಿ ನಿಗಮ ಆಗಬೇಕು ಅಂತಕ್ಕಂಥ ನಿಮ್ಮ ಆಸೆ ಏನಿದೆ, ಅದನ್ನು ಮುಂದಿನ ದಿನಮಾನದಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ಜೈನ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆಯನ್ನು ಮಾಡಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜೈನ ಸಮುದಾಯದವರಿಗೆ ನಿಮ್ಮ ನ್ಯಾಯಯುತವಾಗಿ ಸಿಗ್ತಕ್ಕಂಥ ಯೋಜನೆಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಡುವಂಥ ಜವಾಬ್ದಾರಿ ಈ ಸರ್ಕಾರ ಮಾಡ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ವಿಶೇಷವಾಗಿ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ಆಚಾರ್ಯ ರತ್ನ ಕುಲರತ್ನ ಭೂಷಣ ಮಹಾಮಹಾರಾಜ್ ಸ್ವಗ್ರಾಮದವರು, ನನಗೆ ಬಹಳ ನಿಕಟವಾಗಿರ್ತಕ್ಕಂಥ ಸಂ ಸಂದರ್ಭ, ನನಗೆ ಬಹಳ ನಿಕಟವಾಗಿರ್ತಕ್ಕಂಥ ಸಂಬಂಧ. ಅನೇಕ ಬಾರಿ ನನ್ನನ್ನು ಕರೆಸಿ ಆಶೀರ್ವಾದ ಮಾಡೋದರ ಜೊತೆಗೆ ಅನೇಕ ಕಿವಿ ಮಾತುಗಳನ್ನು ಹೇಳಿದ್ದಾರೆ. ಈ ಸಮಾಜಕ್ಕೆ ಅನೇಕ ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳನ್ನು ಬಿಡಿಸೋದ್ರಲ್ಲಿ ನೀನು ಪಾತ್ರವನ್ನು ವಹಿಸಬೇಕು ಅಂತಕ್ಕಂಥ ಏನು ನನಗೊಂದು ಕಿವಿ ಮಾತು ಹೇಳಿದ್ದಾರೆ. ಆ ಕಿವಿಯಲ್ಲಿ ಹೇಳಿರ್ತಕ್ಕಂಥ ಮಾತ ಶಾಶ್ವತವಾಗಿ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾನು ಕಾರ್ಯಪ್ರವರ್ತನ ಆಗ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಹೆಚ್ಚಿಗೆ ಮಾತನಾಡಲಾರ್ದೆ ಇವತ್ತಿನ ದಿವಸ ಮಹಿಷವಾಡಗಿ ಗ್ರಾಮದ ಎಲ್ಲ ಹಿರಿಯರು, ಪರಮ ಪೂಜ್ಯರು, ನನಗೆ ಬಹುತೇಕ ನಾಳೆ ಬರಬೇಕಾಗಿತ್ತು ನಾನು, ಆದರೆ ಅನಿವಾರ್ಯ ಕಾರಣದಿಂದ ನಾನು ನಾಳೆ ಬೆಳಗ್ಗೆ ಮುಖ್ಯಮಂತ್ರಿಗಳು ಒಂದು ವಿಶೇಷ ಸಭೆ ಕರೆಯೋದ್ರಿಂದ, ಅದು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಚಿಂತನೆ ಇರೋದರಿಂದ ನಾನು ಅನಿವಾರ್ಯವಾಗಿ ಇವತ್ತೇ ನಾನು ಬೆಂಗಳೂರಿಗೆ ಹೋಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರೋದರಿಂದ ಪರಮ ಪೂಜ್ಯರಿಗೆ ಮತ್ತು ಹಿರಿಯರಿಗೆ ನಾನು ಕೇಳಿಕೊಂಡೆ, ಇವತ್ತಿನ ದಿವಸ ಬರ್ತೀನಿ, ನಿಮ್ಮ ಆಶೀರ್ವಾದ ಪಡ್ಕೋತೀನಿ, ನಿಮ್ಮ ಆಶೀರ್ವಾದ ಬಲದಿಂದ ನನ್ನ ಕ್ಷೇತ್ರಕ್ಕೆ ಇನ್ನಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಅದು ಸಹಕಾರ ಆಗ್ತಿದೆ ಅಂತಕ್ಕಂಥದ್ದನ್ನು ನಾನು ವಿನಂತಿಯನ್ನು ಮಾಡಿಕೊಂಡಾಗ ಅವರು ಭಾಳ ಸಂತೋಷದಿಂದ ಇವತ್ತು ಬರಲಿಕ್ಕೆ ನನಗೆ ಆದೇಶ ಮಾಡಿದರು. ನಾನು ಬಂದಾಗ ನನ್ನನ್ನು ಅತ್ಯಂತ ಪ್ರೀತಿಯಿಂದ ಗೌರವದಿಂದ ನೋಡಿಕೊಂಡು ಅವರ ಪವಿತ್ರವಾಗಿರ್ತಕ್ಕಂಥ ಹಸ್ತದಿಂದ, ಪ್ರಾಂಜಲ ಮನುಷ್ಯನಿಂದ ನನಗೆ ಇವತ್ತು ಸತ್ಕಾರ ಮಾಡಿದ್ದಾರೆ. ನಾನು ತಿಳ್ಕೊಂಡಿದ್ದೀನಿ, ಇವತ್ತು ನೀವೆಲ್ಲ ತಿಳ್ಕೊಂಡಿರ್ಬೋದು, ಏನೊಂದು ಶಾಲ್ ಹಾಕಿರ್ಬೇಕು, ಒಂದು ಹಾರ ಹಾಕಿರ್ಬೋದು. ಆದ್ರೆ ನಾನು ತಿಳ್ಕೊಂಡಂದ್ರೆ ಅಂದರೆ ಇಂಥ ಮಹಾಮುನಿಗಳ ಅಮೃತ ಹಸ್ತದಿಂದ ಹಾಕಿರ್ತಕ್ಕಂಥ ಶಾಲ, ಅವ್ರು ಹಾಕಿರ್ತಕ್ಕಂಥ ಮಾಲೆ ಮುಂದಿನ ದಿನಮಾನದಲ್ಲಿ ಅದಕ್ಕೆ ನನಗೊಂದು ರಕ್ಷಾ ಕವಚ ಆಗಿ ಹೊರಹೊಮ್ಮತದ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ, ಅವರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೂ ಇರಲಿ, ಆ ಭಗವಂತನ ದಯ ನಮ್ಮ ನಿಮ್ಮೆಲ್ಲರಿಗೂ ಇರಲಿ. ಮುಂದಿನ ದಿನಮಾನದಲ್ಲಿ ಇನ್ನಷ್ಟು ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಆ ಭಗವಂತನ ಆರಾಧನೆಯನ್ನು ಮಾಡಿಕೊಂಡು ನಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸುಖದಿಂದ ಬಾಳಲಿಕ್ಕೆ ಆ ಭಗವಂತನ ಕೃಪೆ ನಮ್ಮೆಲ್ಲರಿಗೂ ಆಗಲಿ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ ನನ್ನೆರಡು ವಾಷ್ಪ ಪುಕ್ ಪುಷ್ಪಗಳನ್ನು ಅವರ ಪಾದಕ್ಕೆ ಅರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಜಿನೇಂದ್ರ.
ಹಾ, ಈ ಮರಾಠಿಯಲ್ಲಿ ಒಂದು ವಾಕ್ಯ ಅಂತಾರು, ಬೋಲೆ ತೈಸಾ ಚಾಲೆ त्याची ವಂದಾವಿ ಪಾವುಲೆ. ಯಾರು ಹೇಳ್ತಾರೋ ಅದ್ರ ಅನುಸಾರ ನಡೀತಾರೋ ಅವರು ಚರಣ ವಂದನೆ ಇರ್ತಾರೋ. ಹಂಗ ಇಲ್ಲಿ ಈ ಮಹೋತ್ಸವ ಪ್ರಸಂಗಿ ಉಪಸ್ಥಿತ ನಂತರ ಶಾಸಕರ ಲಕ್ಷ್ಮಣ್ ಜಿ ಸವದಿ,
ಹಲೋ ಹಲೋ. ಜೈನ ಧರ್ಮ ಶ್ರೇಷ್ಠ ಧರ್ಮ. ಅಂತಹ ಜೈನ ಧರ್ಮ ಅದರ ಸಾರ.
ಶ್ರೀಮಾನ್ ಲಕ್ಷ್ಮಣ್ ಜಿ ಸವದಿ ಅವರು ಅಮೃತ ಹಸ್ತೆ ಭದ್ರಗಿರಿಯಲ್ಲಿ ಭೂಗರ್ಭ ಸ್ಥಿತ ಶಿಕ್ಯಂತರ ಆದಿವೀರ ಭಗವಾನರಿಗೆ ಹೊಸ ಪೀಠ ನಿರ್ಮಾಣ ಆಗಿದೆ. ಆ ಪೀಠದ ಉದ್ಘಾಟನೆ ಶಾಸಕ ನಾಯಕರ ಲಕ್ಷ್ಮಣ್ ಜಿ ಸವದಿ ಅವರ ಅಮೃತ ಹಸ್ತೆ ಇಲ್ಲಿ ಆಗ್ತಿದೆ.